ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಬುಧವಾರ. ಇದೇನು ಅಂತ ನೋಡ್ತಾ ಇದ್ದೀರಾ ನೋಡಿ, ಇದು ಮೈಸೂರು ಬೇಳೆ. ಇದನ್ನು ಯಾಕೆ ತೊಗೊಂಡಿದ್ದೀನಿ, ಇದರಿಂದ ಏನು ಉಪಯೋಗ ಇದೆ ಅಂತ ನಾನು ಹೇಳ್ತೀನಿ ಮುಂದೆ. ನೋಡಿ, ಈ ಥರ ಪಿಂಕ್ ಕಲರ್ ಬರುತ್ತೆ ಇದು ಮೈಸೂರು ಬೇಳೆ ಅಂತ. ತುಂಬ ತೆಳ್ಳಗಿರುತ್ತೆ ಇದು, ಮಾಮೂಲಿ ಬೇಳೆಗಿಂತನೂ ತುಂಬಾ ತೆಳ್ಳಗಿರುತ್ತೆ. ಸೊ ಇದು ಏನಕ್ಕೆ ತೊಗೊಂಡಿದ್ದೀನಿ ನಾನು ಅಂತ ನಿಮ್ಗೆ ಹೇಳೋದಕ್ಕಿಂತ ಮುಂಚೆ, ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಇವಾಗಲೇ ಒಂದು ಲೈಕ್ ಕೊಟ್ಬಿಡಿ. ಲಾಸ್ಟಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಮೈಸೂರು ಬೇಳೆದು ಪೌಡ್ರ್ ಇದು. ನೋಡಿ, ಪೌಡ್ರ್ ಇದು. ಇದನ್ನು ಏನಕ್ಕೆ ನಾನು ಪೌಡ್ರ್ ಹಾಕ್ಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಮುಖದಲ್ಲಿ ತುಂಬಾ ನನ್ನ ಮಗನಿಗೆ ಕಲೆಗಳು ತುಂಬ ಬ್ಲ್ಯಾಕ್ ಆಗಿತ್ತು, ಬ್ಲ್ಯಾಕ್ ಹೆಡ್ಸ್ ಇತ್ತು, ತುಂಬಾ ಕಲೆಗಳಾಗಿತ್ತು. ಅದು ಹೋಗಬೇಕು ಅನ್ನೋ ಕಾರಣಕ್ಕೆ ಯಾರೋ ಹೇಳಿದ್ರು ನನಗೆ ಈ ಥರ ಮಾಡಿ ಯೂಸ್ ಮಾಡಿ ಅಂತ. ಬಟ್ ಹಂಗಂತ ನಾವು ವೀಡಿಯೋದಲ್ಲಿ ಹಾಕೋಕ್ಕಾಗೋದಿಲ್ವಲ್ಲ, ಸರಿ ನೋಡೋಣ ಅಂತಂದು ಹೇಳ್ಬಿಟ್ಟು ನಾನು ಇದನ್ನು ಹಾಕ್ಸ್ಕೊಂಡು ಬಂದು ನನ್ನ ಮಗನಿಗೆ ಯೂಸ್ ಮಾಡ್ತಾಯಿದ್ದೀನಿ ಆಲ್ರೆಡಿ ಒಂದು 2 ತಿಂಗಳಿಂದ. ಅವನಿಗೆ ತುಂಬಾ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಹಣೆ ಮೇಲೆಲ್ಲನೂ ಗುಳ್ಳೆ ಗುಳ್ಳೆ ಥರ ಬಂದುಬಿಟ್ಟು ಕಲೆಗಳು ಹಂಗೆ ಉಳ್ಕೊಂಡಿತ್ತು. ಸರಿ ನೋಡೋಣ ಅಂತಂದು ಹೇಳ್ಬಿಟ್ಟು ಇದು ಟ್ರೈ ಮಾಡಿದೆ. ಪರವಾಗಿಲ್ಲ, ಇವಾಗೆಲ್ಲ ಹೋಗಿದೆ, ಚೆನ್ನಾಗಿದೆ. ಬಟ್ ಅವನು ವೀಡಿಯೋಗೆ ಬರೋದಿಲ್ಲ, ನೀವು ನೋಡ್ತೀರಾ ಯಾವ ವೀಡಿಯೋದಲ್ಲಿ ಅವ್ನು ಕಾಣಿಸ್ಕೊಳ್ಳೋದಿಲ್ಲ. ಅವನಿಗೆ ಚೆನ್ನಾಗಿ ಆದಮೇಲೆ ನಾನು ಈ ವಿಡಿಯೋನ ತೋರಿಸ್ತಾ ಇರೋದು ನಿಮಗೆ. ಯಾರಿಗಾದ್ರೂ ಯೂಸ್ ಆಗಲಿ ಅಂತಂದು ಹೇಳ್ಬಿಟ್ಟು ಯೂಸ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಬೇಡ ಇದರಿಂದ ನಮ್ಗೆ ಉಪಯೋಗ ಇಲ್ಲ ಅನ್ನೋರು ಬಿಟ್ಟಾಕಿ ಅಷ್ಟೇ. ಬಟ್ ನನ್ನ ಮಗನಿಗೆ ಯೂಸ್ ಮಾಡಿ ಇದರಿಂದ ಯೂಸ್ ಆದಮೇಲೆ ನಾನು ವೀಡಿಯೋನ ಮಾಡ್ತಾಯಿರೋದು. 2 ತಿಂಗಳಿಂದ ಅವನು ಯೂಸ್ ಮಾಡ್ತಾಯಿದ್ದಾನೆ ಆಲ್ರೆಡಿ. ಚೆನ್ನಾಗಾಗಿದೆ, ಬ್ಲ್ಯಾಕೆಲ್ಲ ಹೋಗ್ತಾಯಿದೆ ಇವಾಗ ಆಲ್ರೆಡಿ. ಅವನಿಗೆ ಮುಖದ ಮೇಲಿರೋದು ಕಪ್ಪು ಕಲೆಗಳೆಲ್ಲ ಹೋಗ್ತಾಯಿದೆ. ಸೊ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಯಾರಿಗಾದ್ರೂ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಇದು ವೀಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸು. ಮೈಸೂರು ಬೇಳೆ ಅಂತ ಸಿಗುತ್ತೆ ಪಿಂಕ್ ಕಲರು, ಅದನ್ನು ತೊಗೊಂಡು ಬಂದುಬಿಟ್ಟು ಇದಕ್ಕೆ ಹಾಕ್ಸಿದ್ದೀನಿ ನಾನು, ಮಿಷಿನ್ಗೆ ಹಾಕ್ಸ್ಕೊಂಡು ಬಂದಿದ್ದೀನಿ. ನೋಡಿ, ಮೈಸೂರು ಬೇಳೆದು ಪೌಡ್ರು ಮತ್ತು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಈ ಮೂರನ್ನು ಇದನ್ನು ಎಷ್ಟು ತೊಗೋತೀವಿ, ಈ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಕೂಡ ಅಷ್ಟೇ ತೊಗೊಂಡಿದ್ದೀನಿ. ಅಂದರೆ 3-3 ಚಮಚ ತೊಗೊಂಡಿದ್ದೀನಿ. ನೋಡಿ, ಈ ಪೌಡ್ರ್ ಜೊತೆ ಮುಲ್ತಾನಿ ಮಟ್ಟಿ ಅಂತ ಪೌಡ್ರು ಸಿಗುತ್ತೆ, ಮುಲ್ತಾನಿ ಮಿಟ್ಟಿ ಅಂತ. ಸೊ ಆ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಆ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಮುಲ್ತಾನಿ ಮಿಟ್ಟಿ ಖಾಲಿ ಆಗಿದೆ ಈ ಸರಿ, ಅದಕ್ಕೋಸ್ಕರ ಬರೀ ಇದನ್ನೇ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಮುಲ್ತಾನಿ ಮಿಟ್ಟಿ ಇದ್ದರೆ ಇದ್ರ ಜೊತೆ ಅದನ್ನು ಮುಲ್ತಾನಿ ಮಿಟ್ಟಿನೂ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರಿಂದ 20 ನಿಮಿಷದಿಂದ ಹಾಫ್ ಆನ್ ಅವರ್ವರೆಗೂ ನೀರಲ್ಲಿ ಕಲಸ್ಬಿಟ್ಟು, ಅಥವಾ ರೋಸ್ ವಾಟರ್ ಇರುತ್ತಲ್ವ, ರೋಸ್ ವಾಟರಲ್ಲೋ ಅಥವಾ ನೀರಲ್ಲೋ ಕಲಸ್ಕೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ಒಂದು 20 ನಿಮಿಷ ಹಾಫ್ ಆನ್ ಅವರ್ ಬಿಟ್ಕೊಂಡು ಆಮೇಲೆ ಮುಖ ತೊಳೆಯೋದು. ಅಂದರೆ ಸೋಪ್ ಗೀಪ್ ಎಲ್ಲ ಏನು ಹಾಕೋದಿಲ್ಲ. ಇದು ಹಾಕಿದಾಗ ವಾರಕ್ಕೊಂದು 2 ದಿನದಿಂದ 3 ದಿನ ಈ ಥರ ಮಾಡಿಕೊಂಡ್ರೂ ಸಾಕು. ಕಪ್ಪು ಕಲೆ ಇರೋರಿಗೆಲ್ಲ ತುಂಬ ಬೇಗನೆ ಕಲೆಗಳು ಕಡಿಮೆ ಆಗುತ್ತೆ ಇದಕ್ಕೆ. ಸೊ ಅವನಿಗೆ ತುಂಬಾ ಕಲೆ ಇತ್ತು ನನ್ನ ಮಗನಿಗೆ. ಇವಾಗೆಲ್ಲ ಸ್ವಲ್ಪ ಕಲೆಗಳೆಲ್ಲ ಹೋಗಿದೆ ಮುಖದ ಮೇಲೆ, ಹಣೆ ಮೇಲೂ ಅಷ್ಟೇ, ಎಲ್ಲ ಕಡೆಯೂ ಕಲೆಗಳು ಕಡಿಮೆ ಆಗಿದೆ ಅವನಿಗೆ. ಕಲೆ ಇನ್ನು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ಒಂದು 2 ತಿಂಗಳಾಯ್ತು ಇದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ವಾರಕ್ಕೆ 3 ಸಾರಿ ಯೂಸ್ ಮಾಡ್ತಾನೆ ಅಷ್ಟೇ ಅವನು. ಸೊ ರೋಸ್ ವಾಟ್ರಲ್ಲಿ ಅಥವಾ ನೀರಲ್ಲಿ ಕಲಸ್ಕೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟು ಒಂದು 20 ನಿಮಿಷ ಬಿಟ್ಟು ತಣ್ಣೀರಲ್ಲಿ ತೊಳೆದ್ಬಿಟ್ರೆ ಆಯಿತು ಅಷ್ಟೇ. ಸೋಪ್ ಗೀಪ್ ಯೂಸ್ ಮಾಡ್ದಿರ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಅದು ಪುಡಿ ಹಾಕ್ಸ್ಕೊಂಬರ್ತೀವಲ್ಲ ನಾವು ಬೇಳೆದು, ತುಂಬ ನೈಸಾಗಿ ಹಾಕ್ಸ್ಕೊಂಬರ್ಬೇಕದು, ತರಿ ತರಿ ಇರಬಾರ್ದು ಅದು. ತುಂಬಾ ನೈಸಾಗಿ ಹಾಕ್ಸ್ಕೊಂಬರ್ಬೇಕು ಆ ಬೇಳೆ ಪುಡಿನ, ನೈಸಾಗಿ ಹಾಕ್ಸ್ಕೊಂಬರ್ಬೇಕು ಅದನ್ನು. ತುಂಬ ನೈಸಾಗಿ ಹಾಕ್ಸ್ಕೊಂಬಂದಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆ ಮುಲ್ತಾನಿ ಮಿಟ್ಟಿ ಇದ್ರೂ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಆಯಿತು. ವಾರಕ್ಕೆ 3ರಿಂದ 4 ಸರಿ ಯೂಸ್ ಅಂದರೆ ಜಾಸ್ತಿ ಕಲೆಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ಮುಖದ ಮೇಲೆ ಅವರು ಒಂದು ವಾರಕ್ಕೆ 4 ದಿನ ಯೂಸ್ ಮಾಡ್ಬೋದು. ಇಲ್ಲ ಮಾಮೂಲಿ ಪರವಾಗಿಲ್ಲ ನಮಗೆ ಅನ್ನೋ ಅಂಥವ್ರು ವಾರಕ್ಕೊಂದು 2 ಸಾರಿ ಯೂಸ್ ಮಾಡಿದ್ರೂ ಸಾಕಾಗುತ್ತೆ. ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದು ಮೈಸೂರು ಬೇಳೆದು ತುಂಬ ಚೆನ್ನಾಗಾಗುತ್ತೆ ಇದು. ನನಗೂ ನನ್ನ ಮಗನಿಗೆ ಹಾಕಿದ್ಮೇಲೆ ಗೊತ್ತಾಗಿದ್ದಿದ್ದು. ಸೊ ಅದಕ್ಕೋಸ್ಕರನೇ ಮಾಡ್ತಾಯಿರೋದು. ಸೊ ಯಾರಿಗಾದ್ರೂ ಆ ಥರ ತುಂಬ ಮುಖದ ತುಂಬ ಕಲೆಗಳಿದೆ ಅನ್ನೋ ಅಂಥವ್ರು ಯೂಸ್ ಮಾಡ್ಕೊಂಡು ಈ ಥರ ಡಬ್ಬಿಲಿ ಹಾಕಿ ಇಟ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಈ ಥರ ನಾನು ಡಬ್ಬಿಲಿ ಹಾಕಿ ಇಟ್ಟಿರ್ತೀನಿ. ಬಾತ್ರೂಮ್ಗೆ ಅವನು ಮುಖ ತೊಳೆಯೋಕ್ಕೆ ಅಥವಾ ಸ್ನಾನಕ್ಕೆ ಹೋದಾಗೆಲ್ಲನೂ ಅಲ್ಲೇ ತೊಗೊಂಡು ಯೂಸ್ ಮಾಡ್ಕೋತಾನೆ ಅವನು. ಯಾರು ಬೇಕಿದ್ದರೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದು ಹುಡುಗ ಮಾಡಬೇಕು ಅಥವಾ ಹುಡುಗಿರು ಮಾಡಬೇಕು ಅಂತೇನಿಲ್ಲ, ಯಾರು ಬೇಕಿದ್ದರೂ ಯೂಸ್ ಮಾಡ್ಬೋದು, ಮಕ್ಕಳಿಗೂ ಯೂಸ್ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಇದು. ಯಾಕೆಂದರೆ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ಯಾವ ಥರದ ಸೈಡ್ ಎಫೆಕ್ಟು ಆಗಲ್ಲ ಇದಕ್ಕೆ. ನೋಡಿ, ಟ್ರೈ ಮಾಡಿ, ಯಾರು ಬೇಕಿದ್ರೂ ಯೂಸ್ ಮಾಡ್ಬೋದು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತಂದು ಹೇಳ್ಬಿಟ್ಟು ಲಾಸ್ಟಲ್ಲಿ ಕಮೆಂಟ್ ಮಾಡಿ. ಮೈಸೂರು ಬೇಳೆ ಎಲ್ಲ ಕಡೆಯೂ ಸಿಗುತ್ತೆ ಅಂಗಡಿಗಳಲ್ಲಿ, ರೇಷನ್ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, ಎಲ್ಲ ಕಡೆಯೂ ಸಿಗುತ್ತೆ ಇವಾಗ ಮೈಸೂರು ಬೇಳೆ. ಇದ್ರ ಜೊತೆ ಸ್ವಲ್ಪ ಹೆಸ್ರು ಕಾಳನ್ನು ಹಾಕಿ ಮಿಷಿನ್ಗೆ ಹಾಕ್ಸ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಹೆಸ್ರು ಕಾಳು ಹಾಕೋದ್ರಿಂದನೂ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಈ ಸರಿ ಬೇಳೆ ತಂದಿದ್ದೀನಿ. ಹೋದ ಸರಿ ಹಾಕಿದಾಗ ನಾನು ಹೆಸ್ರು ಕಾಳು ಹಾಕಿರಲಿಲ್ಲ, ಈ ಸರಿ ಹೆಸ್ರು ಕಾಳು ಹಾಕ್ಬಿಟ್ಟು ಹಾಕ್ಸ್ಕೊಂಬರ್ಬೇಕು. Thank you friends.